ಕೂಟದಲ್ಲಿ ಈಗ ನಿನ್ನಷ್ಟು ಹಳೆಯ ತಲೆ ಯಾರಿದ್ದಾರೆ?
ಹಾ.
ಇರುವುದ್ರಲ್ಲಿ ಹಿರಿಯವ ಈಗ ನೀನೊಬ್ಬನೇ.
ಅಂದ್ರೆ ಮೊದಲಿಂದ ಇದ್ದವ ನಾನು ಅಂತ ನೀನು ಹೇಳು, ಅದನ್ನ ನಾನು ಒಪ್ಪಿಕೊಳ್ತೇನೆ.
ಹೌದು. ಹಾ, ಏನು
ಆದ್ರೆ ಏನ್ ಪ್ರಯೋಜನ ಉಂಟು? ಸಿಗುದೆಲ್ಲ ಇತ್ತೀಚೆಗೆ ಬಂದವರಿಗೆ ಆಯ್ತು ಬಿಟ್ರೆ ಮೊದಲಿದ್ದವರಿಗೆ ಅಂತದ್ದು ಇಲ್ಲ.
ಹಾಗೆ ಹೇಳ್ಬೇಡುವ, ಕೊಡುವ ದೇವರು ಬಡವನಲ್ಲ, ಯಾವತ್ತಾದ್ರೂ ನಿನಗೆ ಕೊಟ್ಟೆ ಕೊಟ್ಟ.
ಹಾ ಹಾ ವಸಂತ ಬರಲ್ಲ. ಆ ಉಂಗಿಯೋದು ಯಾಕೆ ಬರಲ್ಲ ಇವತ್ತಿನ? ನಿಧಾನಾಗ ಮೆಲ್ಲ ಅವ ಎಳ್ಕೊ ಹೋಗ್ತಾ,
ಜಾಗ್ರತೆ, ನಿಧಾನ, ಮೆಲ್ಲ ಹೋಗ್ಲಿ.
ಕೈ ಬಿಡ್ಬೇಡ. ಇನ್ನು ಮೂರು ತಿಂಗಳು ಬರ್ಬೇಕದ, ಬಿಡ್ಬೇಡ.
ಯಾಕೆ?
ಪುರ್ಸೊತ್ತುಂಟು, ಅವ್ರ ಲಕ್ಷ್ಯ ಬೇರೆ ಕಡೆ ಹೋಗ್ತದೆ.
ಯಾವ್ದ್ರ ಕಡೆ?
ಒಂದೇ ಲೆಕ್ಕ ಕೈ ಬೆರಳು ತಿಕ್ತಾ ಇರ್ತಾರೆ ಅವ್ರು.
ಹೌದಾ?
ಆಗ ಆಗ್ಬಾರ್ದು ಅಂತಾದ್ರೆ ಅದ್ರಲ್ಲಿ ಇವನ್ ನೋಡ್ಬೇಕು, ಒಂದೊಂದೊಂದೊಂದೊಂದು ಎಂತದೇನಪ್ಪ ಅವ್ರು ಎಂತ ಹೇಳ್ತಾರೆ ಪಕ್ಕ ಇದ್ರೆ ಗೊತ್ತಾಗುದಿಲ್ಲ. ಮತ್ತೆ ಹೀಗನ್ನ ವರ್ಷೋತ್ತೆ ಇಲ್ಲ. ಹಾ, ಮತ್ತೆ ಯಾರು ನೋಡ್ರೆ ಸಾಕು ತಕ ಓಡ್ತಾ ಹೋಗೋದೀಗ ಪಾಪಿ ಮಗ. ಹಾ,
ಹುಯ್ಯೋ ಹುಯ್ಯೋ ಹುಯ್ಯೋಲೇ,
ಕೋಳಿಯನ್ನ ಮಾಡಲೇ, ಕೋಳಿ ಬಜೆ ತಿನ್ನಲೇ, ಕುದುರನ್ನ ಬಾಯಿಗೆ ತುಂಬಲೇ.
ಏರಿ ಏರಿ ಏರಿಯಾ.
ಯಾವ ಹರಿ ಕುಗ್ದೆ ಉಂಟು.
ಎನುತ ಸಂತಸದಲ್ಲಿ ವಿಪಿನದ ಜನರು ಕುಣಿದಾಡಿ ನಲಿದರು ಬೆಳಕಿನ ಅಂಗಳದಿ. ರೇ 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 ರೇ. ಹುಯ್ಯೋ ಗುಯ್ಯೋ ಗುಯ್ಯೋಲೇ ಹುಯ್ಯರ ಗುಯ್ಯೋ ಗುಯ್ಯೋಲೇ ಹುಯ್ಯೋ ಗುಯ್ಯೋ ಗುಯ್ಯೋಲೇ ಹುಯ್ಯರ ಗುಯ್ಯೋ ಗುಯ್ಯೋಲೇ ಹುಯ್ಯೋ ಗುಯ್ಯೋ ಗುಯ್ಯೋಲೇ ಹುಯ್ಯರ ಗುಯ್ಯೋ ಗುಯ್ಯೋಲೇ ಹುಯ್ಯ ಗುಯ್ಯೋ ಗುಯ್ಯೋಲೇ ಹುಯ್ಯರ ಗುಯ್ಯೋ ಹುಯ್ಯೋಲೇ. ಅಡವಿ ದೇವಿ ಮಂಚಾಲೆ ಅಡವಿ ಕಾಯೇ ನಮ್ಮೂರೇ ಅಡಿಗೆ ಬಿದ್ದು ಒಮ್ಮೆಲೆ ನುಡಿವೆ ಒಮ್ಮ ಸುವನೆ. ಕಾಡು ಕಲ್ಲುಗಳೇ ಬೀದಿ ಮರ ಮತ್ತು ನಿಂದಿಲೆ ಗೂಡು ಗಂಟಿ ಗಟ್ಟಿ ಬಿಕ್ಕಿ ಬಾನು ಭೂಮಿ ನಿಂದಿಲೆ. ಕಾಡು ಕಲ್ಲು ಮಳೆ ಬೀದಿ ಮರ ಮುಟ್ಟು ನಿಂದೇಲೆ ಗೂಡು ಗಂಟಿ ಗಟ್ಟಿ ಪಿಕ್ಕಿ ಬಾನು ಭೂಮಿ ನಿಂದಿಲೆ.
ಅಡವಿ ದೇವಿ ಮಂಚಾಲೆ ಅಡವಿ ಕಾಯೇ ನಮ್ಮೂಳೆ ಅಡಿಗೆ ಬಿದ್ದು ಒಮ್ಮೆಲೆ ನುಡಿವೆ ಬಮ್ಮ ಸುವಾಲೆ. ರೇ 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 ಗುಯ್ಯೋ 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 ರೇ ಗುಯ್ಯರ ಗುಯ್ಯೋ ಗುಯ್ಯೋ ರೇ ಗುಯ್ಯೋ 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 ರೇ ಗುಯ್ಯರ ಗುಯ್ಯೋ ಗುಯ್ಯೋ ರೇ. ನೀನಮ್ಮ ತಾಯಿ, ನೀನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ನೀನಮ್ಮ ತಾಯಿ, ನೀನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ ಕಾಳಮ್ಮ ತಾಯಿ, ಮಾರಮ್ಮ ತಾಯಿ ಕಾಳಮ್ಮ ತಾಯಿ. ನೀನಮ್ಮ ತಾಯಿ, ನೀನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ ಕಾಳಮ್ಮ ತಾಯಿ, ಮಾರಮ್ಮ ತಾಯಿ ಕಾಳಮ್ಮ ತಾಯಿ. ಹಾಲನ್ನು ತಂದೆ ಆಗ ಆಗ, ಹಣ್ಣನ್ನು ತಂದೆ ಹೋಗು ಹೋಗು, ಹಾಲೆಯ ತಂದೆ ಆಗ ಆಗ, ಏನನ್ನು ತಂದೆ ಹೋಗು ಹೋಗು, ಕೈಯನ್ನು ನೀಡುವೆ ಬಾರಮ್ಮ, ಕಂಬವ ತುಳಿಯುವೆ ನೋಡಮ್ಮ, ಪ್ರಭುವೆ ಯಾರತಿ ನಿನಗಮ್ಮ, ಕೈಯನ್ನು ಮುಗಿಯುವೆ ಬಾರಮ್ಮ, ತುಂಬಿ ವನವೆಲ್ಲ ಹೊಳೆವಂತೆ ಮಾಡುವೆ ನೀನೇ ನೀನೇ ನೀನೇ. ನೀನಮ್ಮ ತಾಯಿ, ನೀನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ ಕಾಳಮ್ಮ ತಾಯಿ, ಮಾರಮ್ಮ ತಾಯಿ ಕಾಳಮ್ಮ ತಾಯಿ. ಗುಯ್ಯೋ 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 ಗುಯ್ಯರ ಗುಯ್ಯೋ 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 ಗುಯ್ಯರ ಗುಯ್ಯೋ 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 ಗುಯ್ಯರ ಗುಯ್ಯೋ ಗುಯ್ಯೋ ರೇ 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 ರೇ.
ನಿಜ ಅಲ್ಲ?
ಏ
ಏರಿಯಾ ಹೊಳೆ ಬೈಗೆ ಈ ಏರಿಯಾ.
ಈ ಏರಿಯಾ
ಹುಯ್ಯೋ ಹುಯ್ಯೋ ಹುಯ್ಯೋಲೇ
ಕೋಳಿ ಅನ್ನ ಮಾಡಲೇ, ಕೋಳಿ ಬಜೆ ತಿನ್ನಲೇ, ಸುಧೀರ್ನ ಬಾಯಿಗೆ ತುಂಬಲೇ.
ಏರಿ ಏರಿ ಏರಿಯಾ.
ಯಾವ ನರಿ ಕುಗ್ದೆ ಉಂಟು ಅದಲ್ಲ, ಹಾ ಕರಿನರಿ ಅದಲ್ಲ.
ಅವಳು ನರಿ ಕರಿ.
ಅಲ್ಲ, ಎಂತ ರಗಳೆ ಮರ ಒಂದ್ಸತಿ ಏರಿ ಏರಿಯ.
ಹಾ
ಈಗ ಸಣ್ಣ ಚಳಿ ಉಂಟು, ಏರ್ತಾ ಉಂಟು.
ಹಾ ಏನು ಹಾಗೆ?
ಇನ್ನು ಒಂದ್ ತಿಂಗಳು ಹೋಗ್ಲಿ ಹೇಳುತ್ತೆ, ಹೊರಗೆ ಇಳಿತಾ ಇರ್ತದೆ. ಏ ವಸಂತ ಬರಲ್ಲ. ಆ ಉದ್ಯೋಗ ಯಾಕೆ ಬರಲ್ಲ ಇವತ್ತಿನ ನಿಧಾನಾಗ ಎಲ್ಲ ಅವ ಎಳ್ಕೊ ಹೋಗ್ತಾ
ಜಾಗ್ರತೆ, ನಿಧಾನ,
ಕೈ ಬಿಡ್ಬೇಡ.
ಮೆಲ್ಲ ಹೋಗ್ಲಿ.
ಇನ್ನು ಮೂರು ತಿಂಗಳು ಬರ್ಬೇಕದ. ಅಲ್ಲ ಮರ ಐತಿ, ನಿನಗೊಂದು ಬೇರೆ ಕೆಲಸ ಇಲ್ವ ಕೇಳು.
ಏನು ಯಾಕೆ?
ಒಂದ್ ನಾಲ್ಕು ಮಕ್ಕಳು ಇರ್ಲಿಕ್ಕಿಲ್ಲ, ಆ ಮಕ್ಕಳನ್ನೆಲ್ಲ ಒಟ್ಟು ಮಾಡ್ಕೊಳ್ಳೋದು.
ಹ್ಮ್ ಹ
ಹುಯ್ಯೋ ಹುಯ್ಯೋ ಹುಯ್ಯಾಲೇ, ಪುರುಷೋತ್ತೇ ಇಲ್ಲ.
ಹಾ
ಪಾಪ ಸಣ್ಣ ಚಳಿ ಇತ್ತು, ಮುಸ್ಕಾಕಿ ಮುಲುಕ್ತಿದ್ರು ಅವರು.
ಹ್ಮ್
ಅವ್ರು ಎಬ್ಸ್ಕೊಂಡು ಬಂದು ಯಾಕೆ ಉಪದ್ರ ಕೊಡ್ತೇ ಮರೈತಿ ನೀನು?
ಉಪದ್ರ ಆಯ್ತು ಈಗ.
ಉಪದ್ರ ಒಳಗಿಂದ ಹಿಂಗ್ ಬೈತಾ ಇದ್ರವ್ರೀಗ, ಅದ್ ನಿಂಗೆ ಗೊತ್ತಿಲ್ಲ ಅಷ್ಟೇ.
ಹೌದಾ?
ಏ ವಾಸುಕಿ, ಅವಳು ಪಾಪದವಳು.
ಅಯ್ಯಬ್ಬ ಹಣ.
ಅವಳು ನಾವು ಮಲ್ಕೊಂಡಿದ್ರೆ ಸುಮ್ಮನೆ ಇರ್ತಾಳೆ.
ಹಾ ಹಾ ಹಾ
ನೀನಾದ್ರೆ ಹಾಗಲ್ಲ, ನಿದ್ದೆ ಮಾಡ್ಲಿಕ್ಕೆ ಬಿಡುದಿಲ್ಲ, ಉಪದ್ರವೇ ಉಪದ್ರ ನಿಂದ.
ಸರಿ ಹೇಳ, ಅಪಾರ್ಥ ಆಗ್ತದ ಅದು.
ನಿದ್ದೆ ಮಾಡಿದ್ರೆ ಎಬ್ಸ್ಕೊಂಡು ಕರ್ಕೊಂಡು ಬರ್ತೀಯ ನಮ್ಮನ್ನ ನೀನು.
ಅಯ್ಯೋ ನೋಡ, ಬಹಳ ಬೇಸರದಲ್ಲಿ ಹೇಳ್ತಿದ್ದೆ.
ಮಲಗಿದ್ರೆ ಎಬ್ಬಿಸ್ತೀಯಂತೆ ನೀನು.
ಮಲ್ಕೊಂಡ್ರೆ ಎಬ್ಸ್ತೆ, ಎಬ್ಸ್ಕೊಂಡು ಕರ್ಕೊಂಡು ಬರುತ್ತೆ, ಉಪದ್ರ ಆಗ್ತದೆ ಅಂತಿದ್ದ.
ಹ್ಮ್ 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 ಮತ್ತೆ
ಅವ ಹೇಳೋ ಸರಿ ಉಂಟು. ಯಾಕೆ ಹೇಳು, ಅವ ಇಲ್ಲಿ ಬಂದದ್ದು ಅವನ ಹೊಟ್ಟೆ ತುಂಬಲಿಕ್ಕಲ್ಲ, ನನ್ನ ಹೊಟ್ಟೆ ತುಂಬಿಸ್ಲಿಕ್ಕೆ ಅವ ಬಂದ. ಹಾಗಾಗಿ ಅವನಿಗೆ ಬಹಳ ಬೇಸರ.
ಹಾ
ಹೌದಪ್ಪ, ನಾನೀಗ ಎಬ್ಸ್ಕೊಂಡು ಬಂದಾಗ ನಿನಗೆ ಬಹಳ ಬೇಸರ ಆಗ್ತದೆ.
ಹಾ
ಅದು ಒಂದ್ ತಿಳ್ಕೊ, ಈಗ ಬೇಸರ ಆಗ್ಬಹುದು.
ಏನು? ಹಾ
ಇದೇ ಕ್ಷೇತ್ರದಲ್ಲಿ ಇನ್ನು ಹತ್ತು ವರ್ಷ ನೀನಿದ್ರೆ ಆಗ ನಿಂಗೆ ಗೊತ್ತಾಗ್ತದೆ, ಆವತ್ತು ಅವು ಎಬ್ಸ್ಕೊಂಡು ಬಂದ್ರಿಂದ ನನಗೆ ಇವತ್ತೆಲ್ಲ ಅನ್ನ ಸಿಗ್ತಾ ಉಂಟು ಅಂತ.
ಹಾ
ಹ್ಮ್
ಇದು ಯಾರ್ಯಾರ ಅನುಭವ ಹೇಳುವುದಲ್ಲ, ನನ್ನ ಸ್ವಂತ ಅನುಭವ ಹೇಳೋದು ನಾನು.
ಹಾ ಹೌದಾ?
ಹೌದಾ?
ಈಗೆಲ್ಲ ನಿಮಗೆ ಯೋಗ ಯಾವ ರಗಳೆ ಇಲ್ಲ, ಈಗ ಜೋರ್ ಮಾಡೋರಿಲ್ಲ, ಹೇಳೋರಿಲ್ಲ, ಅಂತದ್ದು ಇಲ್ಲ.
ಹ್ಮ್ ಹಾ ಹಾ
ಆ ಕಾಲ ಆಗ್ಬೇಕಿತ್ತು.
ಏನು?
ನಿಲ್ತ್ರ ಒಬ್ರು ಆಹಾ, ಏನು ಕೇಳುತ್ತೆ ಅತಿರಥ ಮಹಾರಾತ್ರು, ಮಲಗು ಸಾಯಲಿ, ಕಣ್ಣು ಕೂರ್ಲಿಕ್ಕೂ ಅವಕಾಶ ಇಲ್ಲ.
ಓ ಹಾ ಹ್ಮ್ ಹಾ
ಆ ಕಣ್ಣು ಕೂರದ ತಕ್ಷಣ ಒಂದ್ ತಂಬಿಗೆ ನೀರು ಬಂತಂತಲೇ ಲೆಕ್ಕ.
ಮುಖ ತೊಳಿಲಿಕ್ಕ?
ಅಲ್ಲ, ಅವರೇ ತೊಳಸ್ತಿದ್ರು. ಪುರ್ಸೋತ್ತೆ ಇಲ್ಲ, ಬಿಸಿನೀರು ತಳಿ ನೋಡುದಿಲ್ಲ, ಅದನ್ನ ತೆಗೆದೆ ಮುಖಕ್ಕೆ ಪಾಚ ಹಾಕೊಂಡು ಹೇಳುದುಂಟು.
ಹಾ ಏನು?
ಪಾಪಿ ಮಗ ನಿದ್ದೆ ಮಾಡುದಿದ್ರೆ ಇಲ್ಲಿ ಅಂತ ಬಂದ್ ಸತ್ತೆ ನೀನ, ಮನೆಗೆಂತ ಚಾವಣಿ ಆಯ್ತಾ ನಿನಗೆ?
ಹಾ ಹೋ ಹೋ ಹೋ
ನಾಳೆ ಬೆಳಿಗ್ಗೆ ಕಟ್ಟ ಪಡಿ ಕಟ್ಟ ನಿವಾಸ್.
ಹಾಗೆ
ಆಗ ನಮ್ಗೆ ಅನಿಸೋದು, ಯಾಕಪ್ಪ ಇವರು ಉಪದ್ರ ಕೊಡ್ತರು, ಎಂತ ಹಿಂಸೆ ಕೊಡ್ತರು ಅಂತ ಆಗ ಅನಿಸ್ತಿತ್ತು.
ಏನು? ಹ್ಮ್ ಹ್ಮ್ ಹ್ಮ್
ಆದ್ರೆ ಈಗ ಅನಿಸ್ತಾ ಉಂಟು, ಆವತ್ತವರು ನೀರ್ ಹಾಕಿ ನನ್ನನ್ನು ಇಲ್ಲಿ ಕಳಿಸ್ತಿದ್ರೆ ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆಯುವುದಿಲ್ಲ ಆಗಿತ್ತೋ ಏನೋ ಅಂತ.
ಹಾಗೆ
ಹಾಗಾಗಿ ಕೆಲವೊಮ್ಮೆ ಅದನ್ನು ನೆನಪು ಮಾಡ್ಕೊಳ್ಳೇಬೇಕು.
ಹ್ಮ್ ಹಾ ಯಾಕೆ?
ಇರ್ಲಿ ಬಿಡು, ನಿನ್ನ ಬಗ್ಗೆ ಹೆಮ್ಮೆ ಆಗ್ತಾ ಉಂಟು. ಯಾಕೆ ಹೀಗೆಲ್ಲ ಮಾಡಿದ್ರೆ ಮಕ್ಕಳು ಚುರುಕಾಗ್ತಾರೆ ಅಂತ ಹೇಳು.
ಹಾ ಏನಾದ್ರೂ ಹೊಸತು ಮಾಡಬೇಕು.
ಹೊಸತು ಮಾಡಬೇಕು, ಅವ್ರಿಗೆ ಪುರ್ಸೋತ್ ಕೊಡ್ಬೇಡ.
ಪುರ್ಸೊತ್ತುಂಟು, ಅವ್ರ ಲಕ್ಷ್ಯ ಬೇರೆ ಕಡೆ ಹೋಗ್ತದೆ.
ಯಾವ್ದ್ರ ಕಡೆ?
ಒಂದೇ ಲೆಕ್ಕ ಕೈ ಬೆರಳು ತಿಕ್ತಾ ಇರ್ತಾರೆ ಅವ್ರು.
ಹೌದಾ?
ಆಗ ಆಗ್ಬಾರ್ದು ಅಂತಾದ್ರೆ ಅದರಲ್ಲಿ ಇವನ್ ನೋಡ್ಬೇಕು, ಒಂದೊಂದೊಂದೊಂದೊಂದು ಎಂತದೇನಪ್ಪ ಅವ್ರು ಎಂತ ಹೇಳ್ತಾರೆ ಪಕ್ಕ ಇದ್ರೆ ಗೊತ್ತಾಗುದಿಲ್ಲ. ಮತ್ತೆ ಹೀಗನ್ನ ವರ್ಷೋತ್ತೆ ಇಲ್ಲ.
ಹಾ,
ಹಾ, ಮತ್ತೆ ಯಾರು ನೋಡೋ ಸಾಕ್ ತಗ ಓಡ್ತಾ ಬೋದೀಗ ಪಾಪಿ ಮಗ. ಹಾ, ಇದೆಲ್ಲ ನೀವು ಮಾಡಿದ್ರೆ ಅವ್ರು ಚುರುಕಾಗ್ತಾರೆ, ಅವ್ರ ಲಕ್ಷ್ಯ ಬೇರೆ ಕಡೆ ಹೋಗುದಿಲ್ಲ.
ಚುರುಕು ಆಗಿದ್ದಾರಾ?
ಚುರುಕ್ ಎಂತ ಹೇಳ್ತೇನೆ ನೀನು? ಓ ಇವಳ
ಹ
ಸುಬ್ಬಿ
ಸುಬ್ಬಿ ಎರಡು ವರ್ಷ ಕೆಳಗೆ ಚುರುಕಿರ್ಲಿಲ್ಲ, ಈಗ ಒಂದು ಏನು ಚುರುಕವಳು.
ಹ್ಮ್ ಹ ಹೌದಾ?
ಹೌದಪ್ಪ, ಏನೇ ಹೇಳಿ ಈಗ ಮಾಡ್ತಾ ಇರ್ತಾಳೆ.
ಹ ಹ ಹೌದಾ?
ನೀನು ಇಲ್ಲಪ್ಪ ಒಂದ್ ದಿವಸ ನಿನ್ನವಳು ಮಾಡದೆ ಇದ್ರೆ ನನ್ನನ್ನು ಹೀಗಂತಲ್ಲ.
ಹ ನಾನಿದ್ರೆ
ನಾ ಇಷ್ಟು ಹೇಳ್ದೆ ಗೊತ್ತ ಮಾಡ್ಲಿ ಅಂತ ಹೇಳುದು. ಹಾ, ಹಾಗೆ ಚುರುಕಾಗಿದ್ದಾಳೆ, ಮಾಡ್ಬೇಕು.
ಹಾಗೆ ಮಾಡ್ಬೇಕು.
ಅವಳಂದ್ರೆ ಹೇಳು, ನಮ್ಮ ಇವಳು
ಹ ಏನು?
ಸಿರಿಮಡಿ ಸಿಂಗಾರಿ
ಸಿರಿಮಡಿ ಸಿಂಗಾರಿ, ಪಾಪ ಅವಳ ಜೀವ ಅವಳಿಗೆ ಹೆಚ್ಚಾಗಿದೆ.
ಸಿಂಗಾರಿ.
ಆದ್ರೆ ಅವಳ ಪ್ರಯತ್ನ ಎಷ್ಟು, ಏನಂತ ಎಷ್ಟೇ ಭಾರ ಇರಲಿ ಎಲ್ಲ ಬದಿ.
ಏನು?
ಯಾಕೆ ಹಾಗೆ ತಾನು ಕಾಣಿಸ್ಕೊಳ್ಬೇಕು, ಮುಂದ್ ಬರ್ಬೇಕು ಅಂತ ಆಸಕ್ತಿ.
ಯಾಕೆ?
ಹೌದಪ್ಪ, ಆಸಕ್ತಿ ಉಂಟು ಅವಳಿಗೆ.
ಹ್ಮ್
ಅವಳು ಮಾತ್ರ ಅಲ್ಲ, ಅವನು ಚುರುಕಾಗಿದ್ದಾರೆ.
ಹ ಹ್ಮ್
ಅವನು ಯಾಕೆ ನಮ್ ಬೂಬ, ಹಾ ಹೌದಾ, ಇಲ್ಲಿವರೆಗೆ ಕೈ ಬೆರಳು ಬಾಯಿಗೆ ಹಾಕರು ಮಾತಾಡುದಿಲ್ಲ ಪಾಪಿ ಮಗ ಅವ.
ಮತ್ತೆ
ಹ
ಈ ವರ್ಷ ಮಾತಾಡ್ತಾ ಸ್ವಲ್ಪ ಅಲ್ಲ.
ಹೌದಾ?
ಹೌದಪ್ಪ.
ಮೊದಲೆಲ್ಲ ಮಾತೇ ಆಡುವುದಿಲ್ಲ ಇತ್ತು, ಈಗ ಮಾತಾಡಿದ್ರೆ
ಹಾ
ಅರ್ಥವೇ ಆಗುದಿಲ್ಲ.
ಹಾ, ಅಂದ್ರೆ ಅರ್ಥ ಆಗಿದ್ ಮಾತಾಡ್ತ ನಾವ,
ಎಂತದ
ಅಂದ್ರೆ.
ಮೇಲ್ಮಟ್ಟ ಶಬ್ದ ಆಗ್ತಾ ಅಂತ.
ಹ ಹ್ಮ್
ಆ ಚುರುಕಾಗಿದ್ದಾನೆ, ಸಂತೋಷ ಆಯ್ತು. ಹೀಗೆ ಮಾಡ್ಬೇಕು ನೀವೆಲ್ಲ.
ವಾಸುಕಿ, ನಾವೆಲ್ಲ ಕುಣಿದಾಡುವುದಕ್ಕೆ ಕಾರಣ ಯಾರು ಹೇಳು?
ಓ ಹಾ,
ಹಿರಿಯವನಾದ ನಿನ್ನ ನಿರ್ದೇಶನ ಇರದೇ ಇರ್ತಿದ್ರೆ ನಾವು ಕುಣಿಯುವುದಕ್ಕೆ ಸಾಧ್ಯ ಇತ್ತೇನು? ನಮ್ಗೆ ನಾಟ್ಯ ಹೇಳಿಕೊಟ್ಟ ಗುರುಗಳಲ್ವೇನು ನೀವು?
ನೀವು ಗುರುಗಳು ನಮೋ ನಮಃ.
ಗುರುಗಳೇ ಗುರುಗಳೇ ಗುರುಗಳೇ.
ನನಗೆ ಆಗದಿರುವ ಶಬ್ದ ಅಂದ್ರೆ ಇದು ಒಂದೇ.
ಹ್ಮ್
ನನಗೂ ಆಗುದಿಲ್ಲ, ನನ್ನ ಗುರುಗಳಿಗೂ ಆಗುದಿಲ್ಲ.
ಹ ಏನು?
ಅವ್ರು ಹೋಗುವಾಗಲೇ ಹೇಳಿ ಹೋಗಿದ್ದಾರೆ, ತಮ್ಮ ನಿನಗೆ ಯಾರೇ ಗುರು ಅಂತ ಹೇಳಿದ್ರು ಒಪ್ಪಬೇಡ, ಆದ್ರೆ ಹಿಂದೆ ಅರ್ಥವೇ ಬೇರೆ ಇರ್ತದೆ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ.
ಹ ಯಾರು ಹೇಳಿದ್ದು?
ನಮ್ಮ ಗುರುಗಳು,
ಆ ಗುರುಗಳಿಗೆ ಅನುಭವ ಆಗಿರ್ಬೇಕು.
ನನ್ನ ಗುರುಗಳ ಅನುಭವಕ್ಕೆ ಬರದೆ ಯಾವ ಮಾತಾಡೋದಿಲ್ಲ, ಅನುಭವಿಸಿ ಮಾತಾಡೋದು ಅವರು.
ಮತ್ತೆ ಒಬ್ಬರೆಲ್ಲ ಹೇಳಿದ್ರೆ ಅನುಭವ ಆಗುದಿಲ್ಲ
ಮತ್ತೆ ಒಬ್ರು ಮಾತಾಡೋ ಶುರು ಮಾಡ್ರೆ ಬಿಡುವುದೇ ಇಲ್ಲ ಅವ್ರೀಗ.
ಹಾಗೆ. ಆದ್ರೆ ನಾವು ಮಾತ್ರ ನಿಮ್ಗೆ ಹಾಗೆ ಹೇಳಿದ್ದಲ್ಲ, ತುಂಬು ಮನಸ್ಸಿನಿಂದಲೇ ಆಡುತ್ತಾ ಇದ್ದೇವೆ.
ಹಾ ಹಾ, ಯಾಕೆ?
ಯಾಕೆ ಗೊತ್ತಾ? ನಮ್ಮ ಈ ಕೂಟದಲ್ಲಿ ಈಗ ನಿನ್ನಷ್ಟು ಹಳೆಯ ತಲೆ ಯಾರಿದ್ದಾರೆ?
ಹಾ,
ಇರುವುದ್ರಲ್ಲಿ ಹಿರಿಯವ ಈಗ ನೀನೊಬ್ಬನೇ.
ಅಂದ್ರೆ ಮೊದಲಿಂದ ಇದ್ದವ ನಾನು ಅಂತ ನೀನು ಹೇಳು, ಅದು ನಾನು ಒಪ್ಪಿಕೊಳ್ತೇನೆ.
ಹೌದು. ಹಾ ಏನು
ಆದ್ರೆ ಏನ್ ಪ್ರಯೋಜನ ಉಂಟು? ಸಿಗುದೆಲ್ಲ ಇತ್ತೀಚೆಗೆ ಬಂದವರಿಗೆ ಆಯ್ತು ಬಿಟ್ರೆ ಮೊದಲಿದ್ದವರಿಗೆ ಅಷ್ಟದ್ದು ಇಲ್ಲ.
ಹಾಗೆ ಹೇಳ್ಬೇಡವಾ?
ಹಾ ಹಾ,
ಕೊಡುವ ದೇವರು ಬಡವನಲ್ಲ, ಯಾವತ್ತಾದ್ರೂ ನಿನಗೆ ಕೊಟ್ಟೆ ಕೊಡ್ತಾನೆ.
ಅಲ್ಲ, ಅದು ನಮ್ಗೆ ಬೇಸರ ಇಲ್ಲಪ್ಪ.
ಹ
ನನಗೆ ದೇವರು ಕೊಡ್ತಾ ಇದ್ದಾನೆ, ಇನ್ನೂ ಕೊಡಬಹುದು.
ಹ್ಮ್ ಹ್ಮ್
ಮತ್ತೆ ಯಾವುದೇ ಆಗಲಿ ನಾವಾಗಿ ಬಯಸಿದಾಗ ಯಾವುದು ಸಿಗ್ಬಾರ್ದು, ತಡವಾಗಿ ಬರ್ಬೇಕು, ಅದಾಗಿ ಬರ್ಬೇಕು.
ಹ್ಮ್ ಹೌದು. ಹ ಯಾವಾಗ?
ಅದಾಗಿ ಬರುವುದು ಯಾವಾಗ? ಇವರಿಗೆಲ್ಲರಿಗೂ ಮನಸ್ಸಾದಾಗ ಅಲ್ಲಿಂದಲೇ ಅದಾಗಿಯೇ ಬರ್ತದೆ.
ಹ ಹ ಹಾಗೆ.
ಅಲ್ಲಿವರೆಗೆ ನಾವು ಕಾಯ್ಬೇಕು ಅಂತ. ಹಾಗೆ ಅದು ತಡವಾಗಿ ಬಂದದ್ದು ಶಾಶ್ವತ, ತಡವಾಗಿ ದೇವರ ದರ್ಶನ ಆಗ್ಬೇಕಂತೆ, ಪುಣ್ಯ ಫಲ ಹೆಚ್ಚು ಅಂತ ಹೇಳಿದ್ದಾರೆ.
ಹ ಹ್ಮ್ ಹ ಹ್ಮ್ ಒಂದು ನೆನಪಿಡ್ಬೇಕು ನೀನು, ಇಲ್ಲಿರುವ ದೇವರುಗಳ ಪ್ರೀತಿ ವಿಶ್ವಾಸ ಯಾವ ಕಾಲಕ್ಕೂ ನಿನ್ನ ಮೇಲೆ ಕಡಿಮೆ ಆಗುವುದೇ ಇಲ್ಲ, ಶಾಶ್ವತವಾಗಿರ್ತದೆ.
ನಾನು ಆ ನಿರೀಕ್ಷೆಯಲ್ಲಿದ್ದವ. ಹೇಳೋ. ಹಾ, ಇಲ್ಲಿವರೆಗೆ ಆಶೀರ್ವಾದ ಮಾಡಿದ್ದಾರೆ ಎಂಬಲ್ಲಿಗೆ ಇನ್ನು ಮುಂದೂ ಸಹ ಆಶೀರ್ವಾದ ಮಾಡ್ತಾರೆ ಅನ್ನುವಂತ ಪೂರ್ಣ ವಿಶ್ವಾಸ ಉಂಟು ನನಗೆ.
ಸರಿ ವಾಸುಕಿ, ಈಗ ನಾಟ್ಯ ಮಾಡುವಾಗ ತಡೆದು ನಿಲ್ಲಿಸಿದೆಯಲ್ಲ, ಕಾರಣ ಏನ?
ಹಾ, ಓ ಹಾ, ಚಚೆ, ನಾಟ್ಯ ಹಾಳು ಮಾಡ್ಲಿಕ್ಕೆ ಬಂದವ ಅಂತ ತಿಳ್ಕೊಂಡ್ಯಾ?
ಹ. ಮತ್ತೆ
ಇಂಥದ್ದೆಲ್ಲ ಮಾಡಿದ್ರೆ ಬೆಂಬಲಿಸುವ ಬಿಟ್ಟು ಹಾಳು ಮಾಡೋ ಪ್ರಶ್ನೆ ಇಲ್ಲ.
ಸರಿ,
ವಿಶೇಷ ಅಂದ್ರೆ ಎಂತದ್ದೊಂದೆಲ್ಲ ಬರೈತಿ, ತಲೆಬಿಸಿ ಆಗ್ತ ನನಗೆ.
ಏನು? ಹಾ ಹಾ
ನಾನು ಅಂಗಡಿ ಮಾಡ್ಕೊಂಡು ಆ ಕಡೆ ಇದ್ನ, ನಿಮ್ಮನೆ ಪಕ್ಕದ ಹುಡುಗ ಓಡ ಬರ್ತಾ ಇದ್ದಾನೆ, ನಿನ್ನನ್ನು ಕೂಗ್ತಾ ಇದ್ದಾನೆ, ಮೇದಿನಿ ಮೇದಿನಿ ಅಂತ.
ಏನಂತ? ಓ ಹಾ
ತಮ್ಮ ಯಾಕೆ ಕೂಗ್ತೆ ಕೇಳಿದೆ. ಅವಳು ಬೇಕಿತ್ತು, ಬೇಕು ಅಂದ್ರೆ ಈ ಜಾತ್ರೆ ಬಿಡದೆ ಎಲ್ಲ ಹುಡುಕುದು ಮಾರಾಯ ಅಂತ ಹೇಳ್ದೆ.
ಹ್ಮ್ ಹಾ
ಏನಂತ ಗೊತ್ತಿಲ್ಲ, ಆದಷ್ಟು ಬೇಗ ಅವಳು ಮನೆ ಬರ್ಲಿಕ್ಕೆ ಹೇಳಿ, ಸಮಸ್ಯೆ ಆಗಿದೆ ಅಂದಪ್ಪ.
ವಾಸುಕಿ, ಮನೆಯಲ್ಲಿದ್ದದ್ದು ಅಪ್ಪಯ್ಯ ಒಬ್ರೇ, ವಯಸ್ಸಾಗಿದೆ ಅವರಿಗೆ, ಏನಾಯ್ತು ಏನು?
ಹಾ ಹಾ, ಒಂದು ಕೆಲಸ ಮಾಡುವ.
ಹಾ
ಅವ್ನು ಹೇಳುವಾಗಲೂ ಗಾಬರಿಯಿಂದ ಹೇಳ್ತಾ ಇದ್ದ, ಎಲ್ಲರೂ ಉಪ್ಪರಿಗೆ.
ಹಾ.